ಇವತ್ತಿನ ನನ್ನ ಟಾಪಿಕ್ ಬಂದು ಹೆರಿಗೆ ಆದ ನಂತರ ಗಂಡ ಹೆಂಡತಿ ಎಷ್ಟು ದಿನಕ್ಕೆ ಸೇರ್ಬೇಕು ಅನ್ನೋದು. ತುಂಬಾ ಜನ ಗಂಡ ಹೆಂಡತಿಯರು ಕಾಮೆಂಟ್ ಮಾಡಿ ಅಥವಾ ಮೇಲ್ ಮಾಡಿ ಕೇಳಿದ್ರಿ ಎಷ್ಟು ದಿನಕ್ಕೆ ಸೇರ್ಬೇಕು ಅಂತ. ಸೊ ನಿಮ್ಗಾಗಿ ಈ ವಿಡಿಯೋ, ಅವ್ರಿಗೆ ಮಾತ್ರ ಅಲ್ಲ, ಮುಂದೆ ಯಾರಾದ್ರೂ ಗಂಡ ಹೆಂಡತಿ ಆಗ್ಬೇಕು ಅನ್ಕೊಂಡಿದ್ರೆ ನಿಮ್ಗೂ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೆರಿಗೆ ಆದ ನಂತರ ಗಂಡ ಹೆಂಡತಿ ಎಷ್ಟು ದಿನದಲ್ಲಿ ಸೇರ್ಬೇಕು? ಮೆಡಿಕಲ್ ಲ್ಯಾಂಗ್ವೇಜ್ ಪ್ರಕಾರ, ಅಂದ್ರೆ ಡಾಕ್ಟರ್ಗಳ ಪ್ರಕಾರ 1.5 ತಿಂಗಳು, ಅಂದ್ರೆ 6 ವಾರ. ಯಾಕಪ್ಪ 6 ವಾರ ಅಂತ ಹೇಳ್ತಾರೆ ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇವಾಗ 99.9% ಎಲ್ಲರೂ ಸಿಸೇರಿಯನ್ ಮಾಡೇ ಮಾಡ್ತಾರೆ. ಸೊ ಆ ಸಿಸೇರಿಯನ್ ಮಾಡಿರುವಾಗ ಹಾಕಿರುವಂತ, ಅಂದ್ರೆ ಆಪರೇಷನ್ ಮಾಡುವಾಗ ಹಾಕಿರುವಂತ ಹೊಲಿಗೆಗಳು, ಸ್ಟಿಚಸ್ ವಾಸಿ ಆಗೋದಕ್ಕೆ ಮಿನಿಮಮ್ 6 ವೀಕ್ಸ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಇನ್ನು ನಾರ್ಮಲ್ ಡೆಲಿವರಿ ಆದ್ರೆ ಕೆಲವ್ರಿಗೆ ಡಿಪೆಂಡ್ ಅಪಾನ್ ಪಾಪು ವೆಯ್ಟ್, ಅಂದ್ರೆ ಅದ್ರ ದಪ್ಪ ಎಷ್ಟಿದೆ ಪಾಪು ಅನ್ನೋದ್ರ ಬಗ್ಗೆ, ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗುವಾಗ 3 ಕೆಜಿಯಿಂದ ಒಳಗಡೆ ಇದ್ರೆ ನಾರ್ಮಲ್ ಡೆಲಿವರಿ, ಅಂದ್ರೆ ಯೋನಿ ಒಳಗಡೆ ಬರುವಂತದ್ದು ಪಾಪು. ಇಲ್ಲ 3 ಕೆಜಿಯಿಂದ ಸ್ವಲ್ಪ ಜಾಸ್ತಿ ಇದ್ರೆ, ಒಂದೊಂದು ಮಗು ಗುಂಡ್ ಗುಂಡಗಿರುತ್ತೆ ಹುಟ್ಟುತ್ತಾನೆ, ಅಂತ ಮಕ್ಕಳು ಏನಾದರೂ ಇದ್ರೆ ಸ್ವಲ್ಪ ಯೋನಿಯಿಂದ ನಿಮ್ಮ ಯೋನಿಯ ಕೆಳಗಡೆ ಕಟ್ ಮಾಡಿ ಹೊರಗಡೆ ತೆಗೆದಿರ್ತಾರೆ. ಯಾಕೆಂದ್ರೆ ಪಾಪು ದಪ್ಪ ಇರೋದ್ರಿಂದ. ಸೊ ಕಟ್ ಮಾಡಿದ್ದಾಗ ಕೆಲವೊಂದು ಒಂದು 4ರಿಂದ 5 ಸ್ಟಿಚಸ್ ಹಾಕಿರ್ತಾರೆ. ಆ ಸ್ಟಿಚಸ್ ವಾಸಿ ಆಗಕ್ಕೆ ಟೈಮ್ ಬೇಕಾಗುತ್ತೆ. ಯಾಕೆಂದ್ರೆ ನಮಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ಯೂರಿನ್ ಪಾಸ್ ಮಾಡ್ತಾ ಇರ್ತೀವಿ. ಸೊ ಅದು ಬೇಗ ವಾಸಿ ಆಗೋದೇ ಇಲ್ಲ. ಸೊ ನಾರ್ಮಲ್ ಡೆಲಿವರಿ ಆದ್ರೂ ಈ ಕಾರಣಕ್ಕೆ ವೆಯ್ಟ್ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಮೂರನೇ ರೀಸನ್, 9 ತಿಂಗಳಿಂದ ಒಂದು ಹೆಣ್ಣು ಯಾವಾಗ ತಾನು ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಾಳೆ, ಅಲ್ಲಿಂದ ಅವಾಗ ಗರ್ಭ ನಿಂತಿದ್ದು ಏನು ನಿಮ್ಮ ಪೀರಿಯಡ್ ಸ್ಟಾಪ್ ಆಗುತ್ತೆ ಅಲ್ಲ, 9 ತಿಂಗಳವರೆಗೂ ನೀವು ಆಗದೇ ಇಲ್ಲ. ಸೊ ಅದರಿಂದ ನೀವು ಡೆಲಿವರಿ ಆದ್ಮೇಲೆ ಮಿನಿಮಮ್ 1ರಿಂದ 1.5 ತಿಂಗಳವರೆಗೂ ಕೆಲವೊಂದು ಹೆಣ್ಮಕ್ಳಿಗೆ ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಆ ರೀಸನ್ಗೆ ಸೇರ್ಬಾರ್ದು ಅಂತ ಹೇಳ್ತಾರೆ. ಒಂದು ಹೆಣ್ಣಿಗೆ ಡೆಲಿವರಿ ಅನ್ನುವಂಥದ್ದು ಒಂದು ಪುನರ್ಜನ್ಮನೇ ಸರಿ, ಒಂದು ಪುನರ್ಜನ್ಮ ಇದ್ದಂಗೆ. ಸೊ ಆದಷ್ಟು ಡಾಕ್ಟರ್ ಮಾತು ಕೇಳಿ, ಹಾಗೆ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಆಕೆಯ ಭಾವನೆಗಳಿಗೆ ಬೆಲೆ ಕೊಡಿ. ಯಾಕೆಂದ್ರೆ ಆಕೆ ಜನ್ಮ ಕೊಟ್ಟಿರೋದು ನಿಮ್ಮ ಮಗುಗೆ, ನೀವು ತಂದೆ ಅಂತ ಅನ್ನಿಸ್ಕೋಬೇಕು ಅನ್ನೋ ಒಂದು ರೀಸನ್ಗೆ. ಸೊ ದಯವಿಟ್ಟು ಆಕೆಯ ಭಾವನೆಗಳಿಗೆ ಬೆಲೆ ಕೊಟ್ಟು, ಆಲ್ಮೋಸ್ಟ್ ನಿಮ್ಮ ತಂದೆ ತಾಯಿಗಳು ಏನ್ ಹೇಳ್ತಾರೆ ಅಲ್ವಾ, ಒಂದು ವರ್ಷ ಸೇರ್ಬಾರ್ದು ಅಂತ. ಹಾಗೆ ಒಂದು ಮೇನ್ ರೀಸನ್, ಕೆಲವೊಂದು ಹೆಣ್ಮಕ್ಳು ಡೆಲಿವರಿ ಆದಮೇಲೆ ಮಿನಿಮಮ್ 6-7 ತಿಂಗಳವರೆಗೂ ಪೀರಿಯಡ್ಸ್ ಆಗೋದೇ ಇಲ್ಲ. 6-7 ತಿಂಗಳು ಅಂತ ಅಲ್ಲ, ಬಟ್ ಯಾವಾಗ ಆಗ್ತೀವಿ ಅನ್ನೋದು ಗೊತ್ತೇ ಆಗಲ್ಲ. ಆ ಟೈಮಲ್ಲಿ ಏನಾದರೂ ನೀವು ಸೇರಿದ್ರೆ, ಈಗ ಒಂದು ಹೆಣ್ಣು ಪೀರಿಯಡ್ ಆಗೋದಕ್ಕಿಂತ ಮುಂಚೆ ಒಂದು ವಾರ, ಸಾರಿ, 15 ಡೇಸ್ ಅಥವಾ 10 ಡೇಸ್ ಮುಂಚೆನೆ ಅಂಡಾಣು ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಏನಾದರೂ ನೀವು ಗೊತ್ತಿಲ್ಲದೆ ಸೇರಿದ್ರೆ ಮತ್ತೆ ಒಂದು 75%, 80% ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೆಟರ್ ನೀವು ಪೀರಿಯಡ್ಸ್ ಆಗೋವರೆಗೂ ವೆಯ್ಟ್ ಮಾಡುವಂಥದ್ದು, ಇಲ್ಲ ನಿಮ್ಮ ತಂದೆ ತಾಯಿಗಳು ಹೇಳ್ದಂಗೆ ಒಂದು ವರ್ಷ, ನಿಜ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತೀನಿ, ಒಂದು ವರ್ಷ ಗಂಡು ಹೆಣ್ಣು ಸೇರದೇ ಇದ್ರೆ ಲೈಫ್ ಟೈಮ್ ಆಕೆ ಆರೋಗ್ಯವಾಗಿರ್ತಾಳೆ. ಸೊ ನಿಮ್ಮ ಹೆಂಡತಿಗೆ, ಆಕೆಯ ಭಾವನೆಗಳಿಗೆ ಬೆಲೆ ಕೊಡಿ ಅಂತ ಹೇಳ್ತಾ, ಹಾಗೆ ನನ್ನದೊಂದು ರಿಕ್ವೆಸ್ಟ್, ಪ್ರತಿಯೊಬ್ಬ ತಾಯಿಗೂ ಗೌರವ ಕೊಡಿ, ಪ್ರೀತಿ ತೋರಿಸಿ.